ಆಣೆ ಪ್ರಮಾಣಗಳನ್ನು, ದೇವರ ಮೇಲೆ ಆಣೆ ಪ್ರಮಾಣಗಳನ್ನು ಮಾಡಿಸ್ತಕ್ಕಂಥದ್ದು ಮಾಡ್ತಾರೆ. ಕೋಲಾರದಲ್ಲಿ ವರ್ತೂರ್ ಪ್ರಕಾಶ್ ಇರ್ಬೋದು, ಮಾಲೂರಿನಲ್ಲಿ ಮಂಜುನಾಥ್ ಗೌಡರು ಇರ್ಬೋದು, ಅಥವಾ ಚಿಕ್ಕಬಳ್ಳಾಪುರದಲ್ಲಿ ಸುಧಾಕರ್ ಇರ್ಬೋದು. ಈ ರೀತಿ ಯಾರ್ಯಾರು ಅವತ್ತು ದೇವರನ್ನ ಇಟ್ಕೊಂಡು ಮತದಾರರ ಮೇಲೆ ಆಣೆ ಪ್ರಮಾಣಗಳನ್ನು ಮಾಡಿಸಿ, ಮುಗ್ಧ ಮತದಾರರನ್ನ ಭಯ ಇಡಿಸಿ ದೇವರ ಮೇಲೆ ಪ್ರಮಾಣ ಮಾಡಿಸಿ ಮಾಡಿದ್ರು, ಅವರೆಲ್ಲರಿಗೂ ಕೂಡ ಭಗವಂತನೇ ಬುದ್ಧಿ ಕಲಿಸಿದ. ಆದರೆ ಯಾರು ಪ್ರಮಾಣ ಮಾಡಿಸಿದ್ರು ದೇವರನ್ನ ಮುಂದೆ ಇಟ್ಕೊಂಡು, ಅವರೆಲ್ಲರೂ ಕೂಡ ಚುನಾವಣೆಯಲ್ಲಿ ದೇವರೇ ಬುದ್ಧಿ ಕಲಿಸಿದ್ದಾರೆ, ದೇವರೇ ಪಾಠ ಕಲಿಸಿದ್ದಾರೆ. ಇಲ್ಲ, ನಾವು ಯಾರು ಕೂಡ ಆಣೆ ಪ್ರಮಾಣ ಮಾಡಿಸ್ತಕ್ಕಂಥದ್ದಾಗಲಿ ಅಥವಾ ಪ್ರವಾಸ ತೆಗೆದುಕೊಂಡು ಹೋಗ್ತಕ್ಕಂಥದ್ದಾಗಲಿ ನಾವು ಮಾಡಬಾರ್ದು ಅಂತೇಳಿ ನಾನು ಮತ್ತು ನಮ್ಮ ಎಲ್ಲ ನಾಯಕರು ನಾವು ತೀರ್ಮಾನ ಮಾಡಿದ್ವಿ. ಏನು ಕೊತ್ತೂರು ಮಂಜುನಾಥ್ ಅವರು, ನಮ್ಮ ತಾಲೂಕಿನ ಎಲ್ಲ ನಾಯಕರು, ಬಹುಶಃ ಅವ್ರು ಮುಳಬಾಗಲ್ನಲ್ಲಿ ಕೂಡ ಅದನ್ನೇ ಹೇಳಿದ್ರು. ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಮಾಧ್ಯಮ ಜೊತೆಗೆ, ಏನು ಪ್ರವಾಸವನ್ನು ತೆಗೆದುಕೊಂಡು ಹೋಗ್ತಾರೆ ಅದು ಆಗಬಾರ್ದು, ಅದು ಒಳ್ಳೆ ಸಂಪ್ರದಾಯ ಅಲ್ಲ, ಅದು ಸಹಕಾರ ವ್ಯವಸ್ಥೆಗೆ ಎಲ್ಲೋ ಒಂದು ಕಡೆ ನಾವು ಕೊಡಲಿ ಪೆಟ್ಟಾಕ್ದಂಗೆ ಆಗ್ತದೆ. ಈ ವ್ಯವಸ್ಥೆಯನ್ನು ಭಾಳಷ್ಟು ನಮ್ಮ ಹಿರಿಯರು ಇಲ್ಲಿವರೆಗೂ ಮುಂದುವರ್ಸ್ಕೊಂಡು ಬಂದಿದ್ದಾರೆ, ಅವರ ಹಾದಿಯಲ್ಲಿ ನಾವು ಸಾಗೋಣ ಅಂತೇಳಿ ನಾವು ಯಾವುದೇ ಕಾರಣಕ್ಕೂ ಪ್ರವಾಸ ತೆಗೆದುಕೊಂಡು ಹೋಗೋಂಥದ್ದಾಗಲಿ, ಆಣೆ ಪ್ರಮಾಣ ಮಾಡ್ತಕ್ಕಂಥದ್ದಾಗಲಿ, ಆಮಿಷ ಒಡ್ತಕ್ಕಂಥದ್ದಾಗಲಿ ನಾವು ಮಾಡೋದಿಲ್ಲ. ನಾವು ನಮ್ಮ ಅಭಿವೃದ್ಧಿಯ ಮೂಲಕ ಮತ ಕೇಳ್ತೇವೆ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
June 25 ಬುಧವಾರ ಕೋಲಾರ ಹಾಲು ಒಕ್ಕೂಟದ ಚುನಾವಣೆ ನಡೀತಿದೆ. ಈ ಚುನಾವಣೆಯಲ್ಲಿ ಕೋಲಾರ ತಾಲೂಕಿನ ಮೂರು ಕ್ಷೇತ್ರಗಳಿಂದ ನಮ್ಮ ಅಭ್ಯರ್ಥಿಗಳು ಸ್ಪರ್ಧೆ ಮಾಡಿದ್ದಾರೆ. ಕೋಲಾರ ಈಶಾನ್ಯದಿಂದ ಗೋಪಾಲ್ಗೌಡರು, ಸೀಸಂದ್ರ ಗೋಪಾಲ್ಗೌಡರು, ನೈಋತ್ಯ ಕ್ಷೇತ್ರದಿಂದ ನಾಗನಾಳ ಸೋಮಣ್ಣವರು ಮತ್ತು ವೇಮಗಲ್ ಕ್ಷೇತ್ರದಿಂದ ಚಂಜಿಮಲೆ ರಮೇಶ್ ಅವರು ಸ್ಪರ್ಧೆ ಮಾಡಿದ್ದಾರೆ. ಈಗಾಗಲೇ ನಮ್ಮ ಅಭ್ಯರ್ಥಿಗಳು, ನಮ್ಮ ಶಾಸಕರಾದಂಥ ಕೊತ್ತೂರು ಮಂಜುನಾಥ್ರವರು, ನಾನು ಮತ್ತು ನಮ್ಮೆಲ್ಲ ಹಿರಿಯ ಮುಖಂಡರು ಮತ್ತು ಕಾರ್ಯಕರ್ತರು ಈಗಾಗಲೇ ನಾವು ಚುನಾವಣೆಯಲ್ಲಿ ಪ್ರಚಾರದಲ್ಲಿ ಭಾಗವಹಿಸಿ ಯಾರು ಮತದಾರರಿದ್ದಾರೆ, ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು ಮತ್ತು ಡೆಲಿಗೇಟ್ಸು ಅವರೆಲ್ಲರನ್ನೂ ಕೂಡ ಭೇಟಿ ಮಾಡಿ ಅವರೆಲ್ಲರನ್ನೂ ಕೂಡ ನಾವು ಅಭಿವೃದ್ಧಿಯ ಕಾರ್ಯಕ್ಕಾಗಿ ನಿಮ್ಮ ಸಹಕಾರ ಬೇಕು, ನೀವೆಲ್ಲ ಕೂಡ ನಮಗೆ ಬೆಂಬಲವನ್ನು ಕೊಡಬೇಕು ಅಂತೇಳಿ ಪಕ್ಷಾತೀತವಾಗಿ ನಾವೆಲ್ಲರನ್ನೂ ಕೂಡ ಮತಯಾಚನೆ ಮಾಡಿದ್ದೀವಿ. ಆದರೆ ಇತ್ತೀಚೆಗೆ ಕೆಲವು ಬೆಳವಣಿಗೆಗಳಾಗ್ತಾ ಇದ್ದಾವೆ. ಬಹುಶಃ ಕೋಲಾರ ತಾಲೂಕಿನ ಇತಿಹಾಸ ನೋಡಿದ್ರೆ ಪ್ರಾರಂಭದಲ್ಲಿ ವೆಂಕಟಗಿರಿಯಪ್ಪನವರು, MLC ವೆಂಕಟಗಿರಿಯಪ್ಪನವರು, ತದನಂತರ ಬೈರೇಗೌಡರು, ಅವರಿಬ್ಬರ ನಂತರ ಶ್ರೀನಿವಾಸ್ ಗೌಡರು ಈ ಕ್ಷೇತ್ರದಲ್ಲಿ ಅವ್ರದ್ದೇ ಆದಂಥ ಮೌಲ್ಯಾಧಾರಿತ ರಾಜಕಾರಣವನ್ನು ಮಾಡಿ ಮತ್ತು ಒಂದು ಪ್ರಾಮಾಣಿಕತೆಗೆ, ನಿಷ್ಠೆಗೆ ಹೆಸರಾದಂಥವರು ಮತ್ತು ಸಹಕಾರ ಕ್ಷೇತ್ರದಲ್ಲಿ ಅವ್ರದ್ದೇ ಆದಂಥ ಹೆಜ್ಜೆ ಗುರುತುಗಳನ್ನು ಬಿಟ್ಟು ಹೋಗಿದ್ದಾರೆ. ಅಂಥ ಮತಕ್ಷೇತ್ರದಲ್ಲಿ ನಾವೆಲ್ಲ ಕೂಡ ಇವತ್ತು ಅವರಿಗೆ ಚ್ಯುತಿ ತರ್ತಕ್ಕಂಥ, ಅವ್ರ ಹೆಸರಿಗೆ ಮಸಿ ಬೆಳೀತಕ್ಕಂಥ ಕೆಲಸವನ್ನು ನಾವೆಲ್ಲ ಕೂಡ ಇವತ್ತು ಮಾಡ್ತಾ ಇದ್ದೀವೇನೋ ಅಂತೇಳಿ ನನಗಾದರೂ ಕೂಡ ಈಗ ಭಾವಿಸ್ತಾ ಇದೆ. ಯಾಕಂತಂದರೆ ಈಶಾನ್ಯ ಕ್ಷೇತ್ರದ ಕೆಲವು ಮತದಾರರನ್ನು, ನೈಋತ್ಯ ಕ್ಷೇತ್ರದ ಕೆಲವು ಮತದಾರರನ್ನು ಇವತ್ತು ಹೊರಗಡೆಗೆ ಪ್ರವಾಸಕ್ಕೆ ಗೋವಾ ಮತ್ತು ಬೇರೆ ಬೇರೆ ಕ್ಷೇತ್ರಗಳಿಗೆ ಕರ್ಕೊಂಡೋಗಿದ್ದಾರೆ ಆಮಿಷ ತೋರಿಸಿ. ಅದೇ ರೀತಿ ವೇಮಗಲ್ ಕ್ಷೇತ್ರದಲ್ಲಿ ಯಾರು ಮತದಾರರಿದ್ದಾರೆ, ಡೆಲಿಗೇಟ್ಸ್ ಇದ್ದಾರೆ, ಅವರ ಡೆಲಿಗೇಟ್ ಫಾರಮನ್ನು ಹಣದ ಆಮಿಷ ಒಡ್ಡಿ, ಬೆದರಿಕೆ ಒಡ್ಡಿ ಇವತ್ತು ಡೆಲಿಗೇಟ್ ಫಾರ್ಮ್ಸನ್ನು ಕಲೆಕ್ಟ್ ಮಾಡ್ತಾ ಇದ್ದಾರೆ. ನನಗನ್ಸೋದೇನೆಂದರೆ ಇವೆಲ್ಲವೂ ಕೂಡ ಯಾಕೆ ಮಾಡ್ತಾ ಇದ್ದಾರೆ, ಯಾಕೆ ಪ್ರವಾಸ ಕರ್ಕೊಂಡೋಗಿದ್ದಾರೆ, ಯಾಕೆ ಡೆಲಿಗೇಟ್ಸನ್ನು ಕರ್ಕೊಂಡೋಗಿದ್ದಾರೆ, ಡೆಲಿಗೇಟ್ ಫಾರ್ಮ್ ತಗೊಳ್ತಾ ಇದ್ದಾರೆ ಅಂದರೆ ಅವ್ರ ಮೇಲೆ ಅವ್ರಿಗೆ ವಿಶ್ವಾಸ ಇಲ್ಲ, ಅವರ ಮತದಾರರ ಮೇಲೆ ಅವ್ರಿಗೆ ವಿಶ್ವಾಸ ಇಲ್ಲ, ಅವರ ಮತದಾರರ ಮೇಲೆ ಅವ್ರಿಗೆ ನಂಬಿಕೆ ಇಲ್ಲ. ಯಾರು ಅವರ ಮತದಾರರಿದ್ದಾರೆ ಅವ್ರ ಮೇಲೆ ವಿಶ್ವಾಸ ನಂಬಿಕೆ ಇಲ್ಲದೆ ಅವರ ಮತದಾರರನ್ನೇ ಹೊರಗಡೆ ಕರ್ಕೊಂಡು ಹೋಗ್ತಕ್ಕಂಥದ್ದು, ಡೆಲಿಗೇಟ್ ಫಾರಮನ್ನು ಕಲೆಕ್ಟ್ ಮಾಡಿ ಅವ್ರಿಗೆ ಬೆದರಿಕೆ ಆಗ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಬಹುಶಃ ಅವರ ತಂತ್ರಗಾರಿಕೆ ಏನಿರ್ಬೋದು ಅಂದರೆ ಇವರೆಲ್ಲರನ್ನೂ ಕೂಡ ಒಂದೇ ಬಾರಿ ಕರ್ಕೊಬಂದು ಅವರೆಲ್ಲರೂ ಕೂಡ ಮತ್ತೊಮ್ಮೆ ಹಣದ ಆಸೆ ತೋರಿಸಿ ಆಣೆ ಪ್ರಮಾಣಗಳನ್ನು, ದೇವರ ಮೇಲೆ ಆಣೆ ಪ್ರಮಾಣಗಳನ್ನು ಮಾಡಿಸ್ತಕ್ಕಂಥದ್ದು ಮಾಡ್ತಾರೆ. ನನ್ನ ಸ್ವಂತ ಅನುಭವದಲ್ಲಿ ಹೇಳ್ತೇನೆ. ನನ್ನ ಸ್ವಂತ ಅನುಭವ ಏನಾಯಿತು ಅಂತಂದರೆ, ಕಳೆದ ವಿಧಾನ ಪರಿಷತ್ ಚುನಾವಣೆಯಲ್ಲಿ ನಾನು ಸ್ಪರ್ಧೆ ಮಾಡಿದಂಥ ಸಂದರ್ಭದಲ್ಲಿ ನನ್ನ ವಿರುದ್ಧವಾಗಿ ಸ್ಪರ್ಧೆ ಮಾಡಿದಂಥ ಅಭ್ಯರ್ಥಿಗಳ ಪರವಾಗಿ ಪ್ರಚಾರ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಭಾಳಷ್ಟು ಜನ ಆವತ್ತಿನ ಶಾಸಕರು, ಮಾಜಿ ಶಾಸಕರುಗಳು ಇದೇ ರೀತಿ ಮತದಾರರಿಗೆ ಹಣ ಕೊಡ್ತಕ್ಕಂಥದ್ದು ಮತ್ತು ದೇವರ ಮೇಲೆ ಪ್ರಮಾಣ ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಆದರೆ ಹಣ ತೆಗೆದುಕೊಂಡಂಥ ಮತದಾರರು ಯಾರಿರ್ಬೋದು ಅವರೆಲ್ಲರೂ ಕೂಡ ಆ ಏನು ಇವರು ಪ್ರಮಾಣ ಮಾಡಿಸಿದ್ರೆ ದೇವರಿಗೆ ಒಪ್ಪಿಸಿ ಇವತ್ತು ನನಗೆ ಮತ ಹಾಕಿದ್ರು. ಹಂಗಾಗಿ ನಾನು ಇವತ್ತು ಹೆಚ್ಚು ಮತಗಳಿಂದ ಎರಡೂ ಜಿಲ್ಲೆಯಲ್ಲಿ ಗೆಲ್ಲೋದಕ್ಕೆ ಸಾಧ್ಯ ಆಯಿತು. ಆದರೆ ಯಾರು ನನಗೆ ಅವ್ರಿಗೆ ಪ್ರಮಾಣ ಮಾಡಿ ನನಗೆ ಮತ ಹಾಕಿದ್ರು ಮತದಾರ, ಅವ್ರಿಗೆ ಯಾರಿಗೂ ಏನು ತೊಂದರೆ ಆಗಲಿಲ್ಲ. ಆದರೆ ಯಾರು ಪ್ರಮಾಣ ಮಾಡಿಸಿದ್ರು ದೇವರನ್ನ ಮುಂದೆ ಇಟ್ಕೊಂಡು ಅವರೆಲ್ಲರೂ ಕೂಡ ಚುನಾವಣೆಯಲ್ಲಿ ದೇವರೇ ಬುದ್ಧಿ ಕಲಿಸಿದ್ದಾರೆ, ದೇವರೇ ಪಾಠ ಕಲಿಸಿದ್ದಾರೆ. ನಮ್ಮ ಕಣ್ಮುಂದೆ ಅದರ ಉದಾಹರಣೆಗಳಿದ್ದಾವೆ. ಕೋಲಾರದಲ್ಲಿ ವರ್ತೂರ್ ಪ್ರಕಾಶ್ ಇರ್ಬೋದು, ಮಾಲೂರಿನಲ್ಲಿ ಮಂಜುನಾಥ್ ಗೌಡರು ಇರ್ಬೋದು, ಅಥವಾ ಚಿಕ್ಕಬಳ್ಳಾಪುರದಲ್ಲಿ ಸುಧಾಕರ್ ಇರ್ಬೋದು. ಈ ರೀತಿ ಯಾರ್ಯಾರು ಅವತ್ತು ದೇವರನ್ನ ಇಟ್ಕೊಂಡು ಮತದಾರರ ಮೇಲೆ ಆಣೆ ಪ್ರಮಾಣಗಳನ್ನು ಮಾಡಿಸಿ ಮುಗ್ಧ ಮತದಾರರನ್ನ ಭಯ ಹಿಡಿಸಿ ದೇವ್ರ ಮೇಲೆ ಪ್ರಮಾಣ ಮಾಡಿಸಿ ಮಾಡಿದ್ರು ಅವರೆಲ್ಲರಿಗೂ ಕೂಡ ಭಗವಂತನೇ ಬುದ್ಧಿ ಕಲಿಸಿದ್ದಾನೆ. ಆ ರೀತಿ ಹಲವಾರು ಪ್ರಯತ್ನಗಳು ಯಾವರೆಲ್ಲ ಮಾಡಿದ್ರು ಅವೆಲ್ಲ ಕೂಡ ಆಗಿದ್ದಾವೆ. ಹಂಗಾಗಿ ನಾನು ಯಾರು ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು ಡೆಲಿಗೇಟ್ಸ್ ಇದ್ದೀರಿ, ನೀವು ಯಾರು ಕೂಡ ಭಯ ಪಡ್ತಕ್ಕಂಥ ಅಗತ್ಯ ಇಲ್ಲ. ಈಗಾಗಲೇ ನಮ್ಮ ಶಾಸಕರು ಹೇಳಿದ್ರು, ಯಾರಾದರೂ ಕೂಡ ಡೆಲಿಗೇಟ್ ಫಾರ್ಮ್ ತಗೊಂಡಿದ್ರೆ ನೀವು ಯಾರು ಕೂಡ ಭಯಭೀತರಾಗಬೇಡಿ, ನೀವೆಲ್ಲ ಏನಾದರೂ ಕೂಡ ಬಂದರೆ ಏನು ನೀವು ಕಂಪ್ಲೇಂಟು ಕೂಡ ಅಗತ್ಯ ಇಲ್ಲ, ನಾನು ಡೆಲಿಗೇಟ್ ಫಾರ್ಮ್ ಕೊಡಿಸ್ತೀನಿ ಅಂತೇಳಿ. ನೀವು ಡೆಲಿಗೇಟ್ ಫಾರ್ಮ್ಸ್ ತಗೊಳ್ಳದೇ ಇದ್ರೂ ಕೂಡ, ನೀವು ಮತ್ತೆ ಅವ್ರ ಹತ್ರ ಹೋದ್ರೂ ಕೂಡ, ಅವರು ಆಣೆ ಪ್ರಮಾಣಗಳು ಮಾಡಿಸಿದ್ರು ಕೂಡ ನೀವು ಭಯ ಪಡಬೇಡಿ. ಯಾಕಂದರೆ ನಿಮ್ಗೊಂದು ಕುಟುಂಬ ಅಂತ ಇರ್ತದೆ, ನಿಮಗೆ ಹೆಂಡತಿ ಮಕ್ಕಳಿರ್ತಾರೆ, ನಿಮಗೆ ಅವರು ನಿಮ್ಮ ಮೇಲೆ ನಂಬ್ಕೊಂಡಿರ್ತಾರೆ, ನಿಮ್ಮ ಮೇಲೆ ಅವರು ಏನಾಗಿರ್ತಾರೆ ಡಿಪೆಂಡ್ ಆಗಿರ್ತಾರೆ, ನಿಮ್ಮ ಮೇಲೆ ಅವಲಂಬಿತರಾಗಿರ್ತಾರೆ. ಇವರೆಲ್ಲ ಸ್ವಾರ್ಥಕ್ಕಾಗಿ, ಇವರ ರಾಜಕಾರಣಕ್ಕಾಗಿ ನಿಮ್ಮ ಕಡೆ ಪ್ರಮಾಣ ಮಾಡಿಸ್ತಕ್ಕಂಥದ್ದು ಇವೆಲ್ಲ ಮಾಡೋದ್ರಿಂದ ನೀವು ವಿಚಲಿತರಾಗದೆ ನಿಮ್ಮ ಆತ್ಮಸಾಕ್ಷಿ ಏನು ಹೇಳ್ತದೆ, ಯಾರು ಈ ಸಂದರ್ಭಕ್ಕೆ ಸೂಕ್ತವಾಗಿದ್ದಾರೆ, ಯಾರು ಪ್ರಾಮಾಣಿಕವಾಗಿದ್ದಾರೆ, ಯಾರು ನಮಗೆ ಸೇವೆ ಮಾಡ್ತಕ್ಕಂಥದ್ದಕ್ಕೆ ಅರ್ಹರಿದ್ದಾರೆ, ಯಾರು ನಮ್ಮ ಕೈಗೆ ಎಟುಕ್ತಾರೆ ಅಂತ ನೋಡಿ ನೀವು ಮತ ಹಾಕಬೇಕು. ಆಣೆ ಪ್ರಮಾಣ ಮಾಡೋದನ್ನ ನಿಮ್ಮ ಮನೆಯಲ್ಲಿ ಕೂತ್ಕೊಳ್ಳಿ, ಅವತ್ತು ಓಟ್ ಹಾಕೋದಕ್ಕೆ ಮುಂಚೆ ಆ ದೇವ್ರಿಗೊಪ್ಸಿ ಈ ರೀತಿ ಇವರೆಲ್ಲ ಕೂಡ ಮಾಡಿದ್ದಾರೆ, ಮಾನಸಿಕವಾಗಿ ನಮಗೆ ಕಿರುಕುಳ ಕೊಡ್ತಾ ಇದ್ದಾರೆ, ಮಾನಸಿಕವಾಗಿ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ, ಭಗವಂತ ನಿನ್ಗೆ ಒಪ್ಪಿಸ್ತೀನಿ ಅಂತೇಳಿ ಆ ಭಗವಂತನಿಗೆ ಒಪ್ಪಿಸಿ ಬೇಕಾದ್ರೆ 100 200 ಆ ದೇವ್ರಿಗೆ ಮುಡುಪು ಕಟ್ಟಿ ಬಂದು ನಿಮ್ಮ ಆತ್ಮಸಾಕ್ಷಿಗೆ ಅನುಗುಣವಾಗಿ ನೀವು ಮತ ಹಾಕಬೇಕು. ಕೋಲಾರದ 3 ಕ್ಷೇತ್ರದಲ್ಲಿ ನಮ್ಮ ಅಭ್ಯರ್ಥಿಗಳನ್ನು ಗೆಲ್ಲಿಸಬೇಕು. ಪಕ್ಷಾತೀತವಾಗಿ ನಾವು ಕೆಲಸ ಮಾಡ್ತೀವಿ. ಇವತ್ತು ನಮ್ಮ ಸರ್ಕಾರ ಇದೆ, ನಮ್ಮ ಶಾಸಕರಿದ್ದಾರೆ, ನಮ್ಮ ಮಂತ್ರಿಗಳಿದ್ದಾರೆ. ಈಗಾಗಲೇ ನಮ್ಮ ಸರ್ಕಾರ ಸಿದ್ದರಾಮಯ್ಯನವರು ಹಿಂದೆ ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಹಾಲಿಗೆ ಪ್ರೋತ್ಸಾಹಧನ 5 ರೂಪಾಯಿ ಕೊಟ್ಟಿದ್ರು. ನಾವು ಈ ಸಿದ್ದರಾಮಯ್ಯನವರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾವೆಲ್ಲ ಕೂಡ ಒತ್ತಾಯ ಮಾಡ್ತಾ ಇದ್ದೇವೆ, 5 ರೂಪಾಯಿ ಸಾಕಾಗ್ತಿಲ್ಲ, ಇವತ್ತು ಹಾಲು ಉತ್ಪಾದಕರು ಬಹಳಷ್ಟು ನಷ್ಟದಲ್ಲಿದ್ದಾರೆ, ಅವರಿಗೆ 7 ರೂಪಾಯಿ ಮಾಡಬೇಕು ಅಂತೇಳಿ ನಮಗೆ ಅವ್ರು ಈಗಾಗಲೇ ಒಪ್ಪಿಗೆ ಕೂಡ ಕೊಟ್ಟಿದ್ದಾರೆ. ಇಲ್ಲ 6 ರೂಪಾಯಿ ಮಾಡೋಣ ಅಂತೇಳಿ ಕೂಡ ಒಪ್ಪಿಗೆ ಕೊಟ್ಟಿದ್ದಾರೆ. ಬಹುಶಃ ಅದು ಮುಂದಿನ ದಿನಗಳಲ್ಲಿ ಅದು ಕೂಡ ಆಗ್ತದೆ. ಏನು ಹಾಲು ಉತ್ಪಾದಕರ ಸಹಕಾರ ಸಂಘಗಳಿದ್ದಾವೆ, ಏನು ಹಾಲು ಉತ್ಪಾದಕರಿದ್ದಾರೆ, ಆ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಅಭಿವೃದ್ಧಿಗೆ ಪೂರಕವಾಗಿ ನಾವೆಲ್ಲ ಕೂಡ ಕೆಲಸ ಮಾಡೋಣ ಪಕ್ಷಾತೀತವಾಗಿ. ಹಂಗಾಗಿ ಪಕ್ಷವನ್ನು ಮೀರಿ ತಾವೆಲ್ಲ ಇವತ್ತು ನಮ್ಮ ಅಭ್ಯರ್ಥಿಗಳಿಗೆ ಮತ ಹಾಕಿ ಅವರನ್ನು ಗೆಲ್ಲಿಸ್ಕೊಡ್ಬೇಕು ಅಂತೇಳಿ ಮತ್ತೊಮ್ಮೆ ನಿಮ್ಮೆಲ್ಲರನ್ನು ಕೂಡ ಮನವಿ ಮಾಡ್ತೇನೆ. ಆಣೆ ಪ್ರಮಾಣಗಳಿಗೆ ನೀವು ಯಾರು ಕೂಡ ಅಂಜದೆ ಆ ದೇವ್ರಿಗೊಪ್ಸಿ ನಿಮ್ಮ ಮತ ಹಾಕಬೇಕು ಅಂತೇಳಿ ನಾನು ಮನವಿ ಮಾಡ್ತೇನೆ.